ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವಿವತ್ತು ತುಮಕೂರು ಜಿಲ್ಲೆ ಸಿರಾ ತಾಲೂಕ್ನಲ್ಲಿದ್ದೀವಿ. ಇಲ್ಲಿ ಮೇಕೆ ಸಾಕಾಣಿಕೆ ಮಾಡಿದ್ದಾರೆ, ಮತ್ತೆ ಇಲ್ಲಿ ಮೇಕೆಗಳು ಮಾರಾಟಕ್ಕೆ ಸಿಗುತ್ತೆ ನಿಮಗೆ. ಇವ್ರದ್ದು ಮೇನ್ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ 5 ತರ ಮೇವು ಸಿಗುತ್ತೆ ಇವರಿಗೆ. ಕುರಿಗೆ, ಹಸುಗೆ, ಎಮ್ಮೆಗೆ, ಮೇಕೆಗೆ ಈ ತರ 5 ತರ ಮೇವು ಕಡ್ಡಿಗಳು ಸಿಗುತ್ತೆ ಇವರಿಗೆ. ಇವ್ರ ಹತ್ರ ನಿಮ್ಗೆ ಇವ್ರದ್ದು ನೀವೇನ ಚೆಕ್ ಮಾಡ್ಬೇಕಂದ್ರೆ ಗೂಗಲ್ ಅಲ್ಲಿ 5 ಪಾಯಿಂಟ್ ರೇಟಿಂಗ್ ಇದೆ. ನ್ಯಾಚುರಲ್ ಫಾರಂ ಸಿರಾ ಅಂತ ಚೆಕ್ ಮಾಡಿದ್ರೆ ನಿಮಗೆ ಇವ್ರ ಬಗ್ಗೆ ಟೋಟಲ್ ಡೀಟೇಲ್ಸ್ ಸಿಗುತ್ತೆ. ಹಂಗೆ ಫೋನ್ ನಂಬರ್ ಎಲ್ಲ ಸಿಗುತ್ತೆ. ಹಾಗೆ ನಿಮಗೇನಾನ ಮೇವಿನ ಬಗ್ಗೆ ಮತ್ತೆ ಮೇಕೆಗಳು ಬೇಕಾದ್ರೆ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತೆ ಈ ವಿಡಿಯೋದಲ್ಲಿ ಇವ್ರ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಹಂಗೆ ನಿಮ್ಮ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡೋದ್ ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ಒಂದ್ ಸ್ವಲ್ಪ ನಿಮ್ಮ ಕಿರುಪರಿಚಯ ಮಾಡ್ಕೊಡ್ತೀರಾ?
ಸರ್ ನಮ್ಮ ಹೆಸರು ಓಂಕಾರ ಅಂತ, ತುಮಕೂರು ಜಿಲ್ಲೆ ಶಿರಾ ತಾಲೂಕ್ ಶಿವನಾಯನಪಳ್ಳಿ ಅನ್ನೋ ಗ್ರಾಮ. ನಮ್ಮ ಫಾರಂ ಹೆಸರು ಬಂದು ನ್ಯಾಚುರಲ್ ಫಾರ್ಮ್ ಸಿರಾ ಅಂತ ನಮ್ದು ಯೂಟ್ಯೂಬ್ ಚಾನೆಲ್ ಇದೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಹೊಡೆದ್ರೆ ಬರುತ್ತೆ. ಈಗ ನಾವು ನಮ್ಮ ಮೇಕೆಗಳನ್ನ ಸೇಲ್ಗಿಟ್ಟಿದ್ದೀವಿ ಅಷ್ಟು. ನಮ್ಮ ಮೂಲ ಉದ್ದೇಶ ಏನಂದ್ರೆ ನೇಪಿಯರ್ ಕಟಿಂಗ್ಸ್, ಅಂದ್ರೆ ಮೇವಿನ ಕಡ್ಡಿನ ಕೊಡ್ತಾ ಇದ್ವಿ. ನಮ್ಮ ಹತ್ರ 5 ವೆರೈಟಿ ಇದೆ. ಹಾ ನೋಡಿ, ನೇಪಿಯರ್ಗೆ ಹಾಕಿದ್ವಿ, ಯಾವ ತರ ತಿಂದಿದೆ ಅಂತ ನೋಡಿ. ಇವಲ್ಲ ನಮ್ಮ ಮೇಕೆಗಳು ಹಾಕಿದ್ವಿ ನೇಪಿಯರ್ ಕಡ್ಡಿಗಳನ್ನ. ನಾವು ಬಿತ್ತನೆ ಕಡ್ಡಿಗಳನ್ನ ಕೊಡ್ತೀವಿ. ಅವಾಗ ನಮ್ಮ ಮೇಕೆನ ಸೇಲ್ ಮಾಡ್ತಾ ಇದೀವಿ ಅಷ್ಟು, ಮೇಲ್ ಫಿಮೇಲ್ನ.
ಸರ್ ಟೋಟಲ್ ಎಷ್ಟಿದಾವೆ ಸರ್ ಇವು?
ಯಾರು ಸರ್ ಎಲ್ಲ ಸೇರಿ ಟೋಟಲ್ ಒಂದು 40 ಇದೆ ಸರ್.
ಸರ್ ಇವು ಯಾವ ಕೆಟಗರಿ ಇವು ಸರ್?
ಸರ್ ಇದು ಜಮುನಾ ಪಾರಿ ಕ್ರಾಸ್ ಬೀಡ್ ಅಂತ, ಮತ್ತೆ ನಾಟಿ, ಪ್ಯೂರ್ ನಾಟಿ.
ಪ್ಯೂರ್ ನಾಟಿ.
ಹಾ, ಇವಷ್ಟು ಸೇಲ್ಗಿಟ್ಟಿದ್ದೀನಿ. ಈಗ ನೋಡ್ತಾ ಇರಿ ಯಾವ ತರ ಇದೆ ಅಂತ ನೀವೇನೆ ಕಣ್ಣಾರಿನ.
ಸರ್ ಈಗ ಹಾಗಾದ್ರೆ ನಿಮ್ಮ ಒಂದೊಂದು ಎಷ್ಟೆಷ್ಟು ಕೆಜಿ ಬರ್ಬೋದು ಸರ್?
ಸರ್ ಒಂದೊಂದು ಮೇಲು 25, 30, 35, 40 ಇದೆ. ಫೀಮೇಲು 20, 22, 25, 28, 30 ಕೆಜಿ ಬರ್ತದೆ ಸರ್.
ಸರ್ ಈಗ ಬಂದ್ರೆ ನಿಮ್ಮ ಹತ್ರ ಓತ ಎಷ್ಟು ಸಿಗುತ್ತೆ, ಹೆಣ್ಮರಿ ಎಷ್ಟು ಸಿಗುತ್ತೆ ಸರ್?
ಸರ್ ಓತ ನಮ್ಮ ಹತ್ರ ಬಂದು ಒಂದು 10 ಇದೆ.
ಹಾಂ,
ಹೆಣ್ಣು ಮರಿ ಬಂದ್ಬಿಟ್ಟು ಒಂದು 25ರಿಂದ 28 ಇದೆ.
25ರಿಂದ 28 ಮರಿಗಳು ಸಿಗುತ್ತೆ ಸರ್.
ಹಾ, ಬೇಕಾದ್ರೆ ಯಾರು ಬಂದ ಹೋಲ್ಸೇಲಾಗೆ ಕೊಡೋ ವ್ಯವಸ್ಥೆ ನಾನು ಮಾಡ್ತೀನಿ.
ಯಾರನ್ನ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಕೊಂಬಂದ್ರೆ ಹೋಲ್ಸೇಲ್ ರೇಟ್ ಕೊಡೋ ವ್ಯವಸ್ಥೆ ಮಾಡ್ತೀರಾ ಸರ್?
ಹಾಂ ಸರ್, ಹೌದು ಖಂಡಿತ.
ಹಂಗೆ ನಿಮ್ಗೊಂದು ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಸರ್. ಹಾಗಾದ್ರೆ
ಕಾಂಟ್ಯಾಕ್ಟ್ ನಂಬರ್ ಬಂದು ನಮ್ಮದು 7975347847.
ಗೂಗಲಲ್ಲಿ ನಿಮ್ದು ಪ್ರಾಡಕ್ಟ್ ಬಗ್ಗೆ ಎಲ್ಲ ಚೆಕ್ ಮಾಡ್ಬೇಕಂದ್ರೆ ಯಾವ ರೀತಿ ಚೆಕ್ ಮಾಡ್ಬೇಕು ಸರ್?
Sir natural farm Sira ಅಂತ ನಮ್ಮ ಗೂಗಲಲ್ಲಿ ಹೊಡೆದ್ರೆ ನಮ್ದು ಎಂಟೇ ಡೀಟೇಲ್ಸ್ ಬರುತ್ತೆ. ತಪ್ಪಿರಿ ನಮ್ಮ ಫೋನ್ ನಂಬರ್ಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕಿದ್ರೆ ನಮ್ಮೆಲ್ಲ ಡೀಟೇಲ್ಸ್ ಇನ್ಕ್ಲೂಡ್ ಲೊಕೇಶನ್ ಬರುತ್ತೆ. ಕರ್ನಾಟಕದ ಯಾವುದೇ ಮೂಲಕಾದ್ರೂ ನಮ್ಮ ಮೇವಿನ ಕಡ್ಡಿ ಕಳಿಸ್ಕೊಡ್ತೀವಿ. 5 ವೆರೈಟಿ ಇದೆ. ಒಂದು ಥೈಲ್ಯಾಂಡ್ ಸೂಪರ್ ನೇಪಿಯರ್, 2 Australia red Napier, 3 Indonesia smart Napier, 4 Taiwan giant king, 5 ಮುಸ್ಕಿಂಜೋಳ cross Napier. ಒಂದ್ ಎಕರೆಗೆ ನಿಮಗೆ ಕನಿಷ್ಠ 8ರಿಂದ 10 ಸಾವಿರ ಕಡ್ಡಿ ಬೇಕಾಗುತ್ತೆ. ಒಂದು ಕಡ್ಡಿಯ ಬೆಲೆ 2 ರೂಪಾಯಿ. ಒಂದ್ ಎಕರೆ ನೀವು ಮೇವಿನ ಕಡ್ಡಿ ಹಾಕೊಂಡ್ರೆ ಕನಿಷ್ಠ 150ರಿಂದ 200 ಕುರಿ ಮೇಕೆ ಸಾಕಾಣಿಕೆ ಮಾಡಬಹುದು, ಅಥವಾ 15ರಿಂದ 20 ಹಸುಗಳನ್ನ ಸಾಕಾಣಿಕೆ ಮಾಡಬಹುದು. ಇದು ನೇಪಿಯರ್ ಹಾಕೊಂಡು ಉಚ್ಕೊಂತವೆ ಹಾಗೆ ಹೀಗೆ ಅಂತಾರೆ. ನೋಡಿ ಸರ್, ಬೇಕಾದ್ರೆ ನಮ್ಮ ಎಮ್ಮೆ ಇದೆ, ಸಗಣಿ ಯಾವ ರೀತಿ ಹಾಕಿದೆ ನೋಡಿ.
ನಮ್ದು ಇದು ಬಿಟ್ಟರೆ ಬೇರೆ ಹಾಕೋದಿಲ್ಲ. ಹಾ ನೋಡಿ, ಮೇಕೆಗಳು ಯಾವ ಉಚ್ಕೊಂಡಿದ್ದಾವ, ಅದೆಲ್ಲ ತಪ್ಪು ಕಲ್ಪನೆ. ಅವ ಇವು ಹೈಬ್ರಿಡ್ ಫಾರಿನ್ ವೆರೈಟೀಸು, ಹೊಸ ಹೊಸ ವೆರೈಟಿಗಳು. ಸುಂಕಿಲ್ದ ಹುಲ್ಲು ನಮ್ಮ ಹತ್ರ ದೊರೆಯುತ್ತದೆ. ಬೇಕಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿ ತಗೋಬಹುದು. ಜಸ್ಟ್ ಒಂದು ಕಡ್ಡಿ ಬೆಲೆ 2 ರೂಪಾಯಿ ಇದೆ.
ಸರ್, ಈಗ 5 ವೆರೈಟಿ ಹೆಸರು ಹೇಳ್ಬಿಡ್ತೀರಾ ಸರ್?
ಹಾ ಸರ್, ಒಂದು ಥೈಲ್ಯಾಂಡ್ ಸೂಪರ್ ನೇಪಿಯರ್ ಅಂತ, ಎರಡನೇದು ಆಸ್ಟ್ರೇಲಿಯಾ ರೆಡ್ ನೇಪಿಯರ್, ಮೂರನೇದು ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್, ನಾಲ್ಕು ತೈವಾನ್ ಜಾಯಿಂಟ್ ಕಿಂಗು, ಐದು ಮುಸ್ಕಿಂಜೋಳ ಕ್ರಾಸ್ ನೇಪಿಯರ್ ಅಂತ ಸರ್.
ಸರ್, ಎಲ್ಲವೂ ತೋರಿಸ್ತೀರಾ ಸರ್?
ಹಾ, ತೋರಿಸ್ಕೊಡ್ತೀನಿ ಸರ್. ನೋಡಿ, ಮೇಕೆ ಬೇಕಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ನಮ್ಮ ನಂಬರ್ಗೆ.
ಓಕೆ
ನಾವು ಒಟ್ಟು ಹೋಲ್ಸೇಲ್ಗೆ ಇಟ್ಟಿದ್ವಿ. ಇನ್ಕ್ಲೂಡ್ ನೇಪಿಯರ್ ಕಡ್ಡಿ ನಮ್ಗೆ ಲೈಫ್ ಲಾಂಗ್ ನಮ್ಮ ಹತ್ರ ದೊರೆಯುತ್ತದೆ.
ಸರ್, ಈಗ ನೀವು ಅದು ನೇಪಿಯರಿಂದ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಸರ್, ನೇಪಿಯರ್ ನಾವು 2020, 19, 20 ಸ್ಟಾರ್ಟ್ ಮಾಡಿದ್ದು ಕೊರೋನಾ ಟೈಮಲ್ಲಿ. ಚೆನ್ನಾಗಿ ನಡೀತಾ ಇದೆ. ಎಂಟೈರ್ ಕರ್ನಾಟಕ ಯಾವುದೇ ಪ್ರದೇಶಕ್ಕೆ ಕೂಡ ಆರ್ಡರ್ ಹಾಕಿ ನಾವು ಕಟಿಂಗ್ಸ್ ಮಾಡಿ ವಿತ್ ಇನ್ ಡೇನಲ್ಲಿ ಇದು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ನಮ್ಮ ಕಡ್ಡಿ ಬೆಲೆ 2 ರೂಪಾಯಿ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಯಾವತ್ತೂ ಎಕ್ಸ್ಟ್ರಾ ಇರುತ್ತೆ. 1000 ಕಡ್ಡಿ 300 ರೂಪಾಯಿ ಬರ್ಬೋದು.
ಸರ್, ಈಗ ನಿಮಗೆ ನಿಮ್ಮ ಸಬ್ಸ್ಕ್ರೈಬರು ಈಗ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿದ್ದಾರೆ ಸರ್?
ಹಾ ಸರ್, ಎಂಟೈರ್ ಕೊಳ್ಳೇಗಾಲ ಅಂತ ಹಿಡಿದು ಬಸವ ಕಲ್ಯಾಣ, ಬೀದರ್, ಈ ಕಡೆ ಚಿಕ್ಕೋಡಿ, ನಿಪಾಣಿ, ಈ ಕಡೆ ಮಂಗಳೂರು, ಮೂಲ್ಕಿ. ಸರ್, ಈ ಕರ್ನಾಟಕದ ಎಷ್ಟು ಜಿಲ್ಲೆ, ಎಷ್ಟು ತಾಲೂಕು, ಎಷ್ಟು ಹೋಬಳಿ ಎಲ್ಲ ಕಡೆ ನಮ್ಮ ಕಸ್ಟಮರ್ಸ್ ಇದೆ ಸರ್ ಈಗ ಆಲ್ರೆಡಿ.
ವರ್ಷದಲ್ಲಿ ಇಂಥ ಟೈಮೇ ಕೇಳಬೇಕು ಅಂತ ಏನಾನ ಇದೆಯಾ?
ಹಾ
ಯಾವತ್ತು ಫೋನ್ ಮಾಡಿದ್ರು ನಡೀತದ ಸರ್?
ಸರ್, ವರ್ಷ ಪೂರ್ತಿ ಯಾವಾಗ ಬೇಕಾದ್ರೂ ಹಾಕೋಬಹುದು ನಾಟಿ ನೇಪಿಯರ್ ಕಟಿಂಗ್ಸು.
ಅಲ್ಲ, ನಿಮ್ಮ ಹತ್ರ ಸಿಗೋ ಟೈಮು ಯಾವತ್ತು ಫೋನ್ ಮಾಡಿದ್ರು?
ಸರ್, ವರ್ಷ ಪೂರ್ತಿ ಸಿಗುತ್ತೆ. 365 days 24x7 ನಮ್ಮ ಹತ್ರ ಸಿಗುತ್ತೆ.